ಜೈ ಶ್ರೀರಾಮ್. ಜೈ ಶ್ರೀರಾಮ್. ಎಲ್ಲ ಮಾಧ್ಯಮ ಮಿತ್ರರಿಗೆ ಅಯೋಧ್ಯೆ ಶ್ರೀರಾಮೋತ್ಸವ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಮುಖಾಂತರ ಸ್ವಾಗತ ಕೊಡ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿದ್ದಂಗೆ ಒಂದು ವರ್ಷ ಆಗುತ್ತೆ ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆ ರಾಮ ಪ್ರತಿಷ್ಠಾನೆಯಾಗಿ. ಈ ಒಂದು ವಿಶೇಷ ಗಳಿಗೆನ ತುಂಬಾ ಸಂಭ್ರಮವಾಗಿ ಸಂಭ್ರಮಿಸಬೇಕು ಅಂತ ಹೇಳೋದು ಪ್ರತಿಯೊಬ್ಬರ ಭಾರತೀಯರ ಕನಸಾಗಿರುತ್ತೆ. ಆ ನಿಟ್ಟಿನಲ್ಲಿ ಶ್ರೀರಾಮ ಸೇವಾ ಪ್ರತಿಷ್ಠಾನ ಮತ್ತು ಚಿತ್ತಾರ ಸಂಸ್ಥೆ ಜೊತೆಯಾಗಿ ಒಂದಿಷ್ಟು ಆಕ್ಟಿವಿಟಿಗಳು, ಒಂದು ಸ್ಪರ್ಧೆಗಳ ಮುಖಾಂತರ ಪ್ರತಿ ಮನೆ ಮನೆಗೂ ತಲುಪಬೇಕು ಮತ್ತು ಸಾಧಕರನ್ನ ಗುರುತಿಸಬೇಕು ಅಂತೇಳಿ ರಾಮೋತ್ಸವ ಮತ್ತು ರಾಮಲಲ್ಲಾ ಪುರಸ್ಕಾರ ಎಂಬ ಎರಡು ಆಕ್ಟಿವಿಟಿಗಳ ಮುಖಾಂತರ ನಾವು ಜನರ ಮುಂದೆ ತಲುಪಬೇಕು ಅಂತ ನಿರ್ಧಾರ ಮಾಡಿ ಅಯೋಧ್ಯೆಯಲ್ಲಿ ಇದು ಕಳೆದ ವಾರ ಲಾಂಚ್ ಮಾಡಿದ್ವಿ. ಈಗ ಬೆಂಗಳೂರಿನಲ್ಲಿ ಎರಡನೇ ಲಾಂಚ್ ಇದನ್ನು ನಾವು ಮಾಡ್ತಾ ಇದ್ದೀವಿ. ಉದ್ದೇಶ ನಿಮಗೆಲ್ಲ ಗೊತ್ತಿರಂಗೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಪಡಬೇಕು, ಹೆಮ್ಮೆ ಪಡುವಂತ ಸಂಗತಿ ಒಂದು ನಡೆದಿದೆ. ಅದನ್ನು ಅದ್ಭುತವಾಗಿ ಒಂದು ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾವು ಆಚರಿಸಬೇಕು ಅಂತೇಳಿ ನಾವು ಈ ಪ್ರೆಸ್ ಮೀಟ್ಗಳನ್ನ ಮಾಡಿ ಇಡೀ ದೇಶಾದ್ಯಂತದ ಈ ಪ್ರೆಸ್ ಮೀಟ್ಗಳನ್ನ ನಾವು ಆಯೋಜನೆ ಮಾಡ್ಕೊತಾ ಇದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರಮುಖವಾಗಿ ಶ್ರೀರಾಮ ಸೇವಾ ಪ್ರತಿಷ್ಠಾನದ ಸಂಸ್ಥಾಪಕರಾದ ಶಶಿಕಾಂತ್ ಶರ್ಮಾಜಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಕೊಡ್ತೇನೆ. ಅದ ನಂತರ ಸೆಲ್ವನಾರಾಯಣ್, ನಿಮಗೆಲ್ಲ ಗೊತ್ತಿರಂಗೆ ಅವರು ಶಿಕ್ಷಣ ತಜ್ಞರು ಮತ್ತೆ ಯೋಗ ಪಟುಗಳು, ಅಮೆರಿಕದ ಒಂದು ಯೂನಿವರ್ಸಿಟಿ ಕೂಡ ಡೀನ್ ಆಗಿದ್ದಾರೆ, ನಮ್ಮ ಕನ್ನಡದವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೇನೆ. ಅದ ನಂತರ ನಮ್ಮ ಪಕ್ಕದಲ್ಲಿ ಹರ್ಷೇಂದ್ರ ಜೈನ್ ಅವರಿದ್ದಾರೆ, ಸಮಾಜ ಸೇವಕರು, ಹಲವಾರು ಒಳ್ಳೆ ಕೆಲಸಗಳನ್ನ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೈಸೆಲ್ಫ್ ನಾನು ಶಿವಕುಮಾರ್ ಅಂತ ಚಿತ್ತಾರ ಮಾಧ್ಯಮ ಸಂಸ್ಥೆಯ ಮುಖ್ಯಸ್ಥ ಆಗಿದ್ದೀನಿ. ಸೊ ಈಗ ನಾನು ಶ್ರೀ ಶಶಿಕಾಂತ್ ಶರ್ಮಾಜಿ ಅವರಿಗೆ ಕೊಡ್ತೇನೆ. Thank you.
भारतीयों को, सभी सनातनियों को जय श्री राम।
ಜೈ ಶ್ರೀರಾಮ್.
आपको मालूम होगा कि पाँच सौ साल के लंबे अंतराल के बाद हमें एक हमारा हक मिला है, वो राम जन्मभूमि, राम मंदिर, जिसके लिए न जाने हम लोगों ने कितने लोगों ने अपना बलिदान दिया, कितनी पीढ़ियां गुजर गई। ये सौभाग्य हमारा है, हमारे आने वाली पीढ़ी का है, जो।
अभी हैं उनके लिए है कि वो अपने आंखों से एक विशाल श्री राम मंदिर देख रहे हैं। मैं उन सभी ऋषि मुनियों का, उन शहीदों का, शहीदों को प्रणाम करता हूँ, नमन करता हूँ, जिनकी वजह से आज ये दिन हम देख पा रहे हैं, हमारा सपना पूरा हुआ। हमारा मेन उद्देश्य है कि दो हज़ार बाईस जनवरी दो हज़ार चौबीस को जब राम जन्मभूमि का प्राण प्रतिष्ठा हुआ था, आज उसके एक साल, कुछ दिन बाद एक साल पूरे होने जा रहे हैं। ये हम लोगों के लिए बहुत बड़ी खुशी की बात है। और मैं अयोध्या में काफी सालों से रह भी रहा हूँ, आना जाना मेरा बैंगलोर मेरा कर्मभूमि है और यूपी मेरा मेरी माँ का और मेरे पिताजी का जन्मभूमि है। तो दोनों राज्य मेरे लिए मेरा दायां और मेरा बायां हाथ है, मेरा प्राण है। कर्नाटका मेरी माँ है, उस तरह यूपी और भारत माँ मेरी माँ है। और हम लोग इस साल एक बहुत बड़ा रामलला पुरस्कार आयोजन करने जा रहे हैं, जिसकी घोषणा हम लोगों ने कुछ दिन पहले उत्तर प्रदेश में अयोध्या में की थी। माननीय श्री नित्य गोपाल दास जी महाराज जी, श्री संजय दास जी, श्री चंपत राय जी, माननीय मुख्यमंत्री उत्तर प्रदेश श्री योगी आदित्यनाथ जी से आशीर्वाद मिला है। उन्होंने इस प्रोग्राम के बारे में उन्होंने इस चीज को जाना तो बहुत खुश हुए और उन्होंने हम सबको बहुत बहुत बधाई दी कि आप लोगों ने इतना अच्छा प्रोग्राम करने का सोचा है, आप लोग आगे बढ़े। उत्तर प्रदेश सरकार से आपको किस तरह की सहायता चाहिए, हम उत्तर प्रदेश सरकार इस तरह के कार्यक्रमों के लिए तैयार है। कार्यक्रम ये कि हिंदुस्तान के सभी राज्यों से, इसमें एज उम्र कोई फर्क नहीं पड़ता, चाहे वो तीन साल का हो या सत्तर पचहत्तर साल का।
ಬಲಿಷ್ಠ ಭೂಮಿ ಭಾರತದ ಬಂಧುಗಳಿಗೆ ಜೈ ಶ್ರೀರಾಮ್. ನಾನು ಸದಾ ಹೇಳ್ತಾ ಇರ್ತೇನೆ, ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ ಅಂತ ಯಾಕೆ ಕರೀತಾ ಇರ್ತೀನಿ ಅಂತಂದ್ರೆ, ನಾವು ಬಲಿಷ್ಠರಾಗಿದ್ವಿ, ಬಲ್ಲಿದರಾಗಿದ್ವಿ, ಕೋವಿದರಾಗಿದ್ವಿ, ಎಲ್ಲಾ ರೀತಿಯಲ್ಲೂ ಕೂಡ ಸುಸಂಸ್ಕೃತವಾಗಿದ್ವಿ. ಆ ನಾವು ಯಾವಾಗ ಎಲ್ಲೂ ತನಕ ನಮ್ಮ ಈ ಒಂದು ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳು ನಮ್ಮಲ್ಲಿ ಇತ್ತೋ ಅಲ್ಲೂ ತನಕ ನಾವು ಬಲಿಷ್ಠ ಆಗಿದ್ವಿ, ಭವ್ಯವಾಗಿತ್ತು ಈ ಭಾರತ. ಯಾವತ್ತು ನಮ್ಮ ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿಗಳನ್ನೆಲ್ಲ ಬಿಡ್ತಾ ಹೋದ್ರು ನಾವು ನಿಜವಾಗ್ಲೂ ಕೂಡ ಇವತ್ತಿನ ದಿನ ಹೇಳ್ಬೇಕು ಅಂತಂದ್ರೆ, ಬೇರೆ ವಿದೇಶಿಯರ ಅವರ ಆಚಾರ ವಿಚಾರಗಳನ್ನ ನಾವು ಅಳವಡಿಸ್ಕೊಂಡು ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ, ಅವರು ನಮ್ಮ ಆಚಾರ ವಿಚಾರಗಳನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಸಮೃದ್ಧಿಯನ್ನ ಕಂಡು, ಸುಖವನ್ನ ಕಂಡು, ಶಾಂತಿಯನ್ನ ಕಂಡು ನೆಮ್ಮದಿಯಲ್ಲೇ ಇದ್ದಾರೆ. ಆದ್ರೆ ನಾವು ಅವರ ಆಚಾರ ವಿಚಾರ ಸಂಸ್ಕಾರಗಳನ್ನ ನಾವು ಅಳವಡಿಸ್ಕೊಂಡ್ಬಿಟ್ಟು ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನಾವು ಭಾರತೀಯ ಸನಾತನ ಧರ್ಮದವರು, ಹಿಂದೂ ಧರ್ಮದವರು ಏನಾಗ್ಬಿಟ್ಟಿದ್ದಾರೆ, ಈ ಸ್ವೇಚ್ಛಾಚಾರ ಒಂದು ವಿಚಾರದಲ್ಲಿ ಏನಾಗ್ಬಿಟ್ಟಿದ್ದಾರೆ, ಇವತ್ತಿನ ಕಾಲಕ್ಕೆ ನಾನು ಎಲ್ಲರೂ ಹೋದಾಗ, ಶಾಲಾ ಕಾಲೇಜುಗಳಿಗೆ ಹೋದಾಗ ಎಲ್ಲ ಹೇಳ್ತಾ ಇರ್ತಾರೆ, ಸರ್ ಏನ್ ಸರ್ ಮಾಡೋದು ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಿಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಆಚಾರ ವಿಚಾರ ಸಂಸ್ಕಾರ ಸಂಸ್ಕೃತಿ ದೇವರು ದಿಂಡ್ರು ಯಾವುದ್ರ ಬಗ್ಗೆನೂ ಇಲ್ಲ. ಅವ್ರಿಗಿರೋದು ಒಂದೇ ಒಂದು ಕಾನ್ಸೆಪ್ಟ್ ಏನು ಅಂತಾರೆ, ಚೆನ್ನಾಗಿ ಓದಬೇಕು, ಮಾರ್ಕ್ಸ್ ತಗೋಬೇಕು, ಒಳ್ಳೆ ಕಾಲೇಜಲ್ಲಿ ಸೀಟ್ ತಗೋಬೇಕು, ಆ ಇದು ಚೆನ್ನಾಗಿ ಸಂಪಾದನೆ ಮಾಡ್ಬೇಕು, ಉಂಡಿ ಯಾವಾಗ, ತಿಂಡಿ ಯಾವಾಗ, ಎದ್ದೆ ಯಾವಾಗ, ಇದೇ ಆಗ್ಬಿಟ್ಟಿದೆ. ಈ ತರ ಕಲ್ಚರ್ ಆಗ್ಬಿಟ್ಟಿದೆ. ಸೊ ಇದರಿಂದ ಇವನ್ನೆಲ್ಲಾನು ಕೂಡ ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ತರಬೇಕಾದ್ರೆ ಏನು ಮಾಡಬೇಕು ಅಂತಂದಾಗ, ಸೊ ಈ ಒಂದು ಸಂಸ್ಥೆಯವರು ಬಹಳ ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗುತ್ತೆ ಅಂತಂದ್ರೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಅಂತಾರೆ, ನಮ್ಮ ರಾಮಾಯಣವನ್ನ ಯಾರು ಸರಿಯಾಗಿ ತಿಳ್ಕೊಂಡಿರ್ತಾರೋ ಅವ್ರ ಜೀವನದಲ್ಲಿ ರಾಮಾಯಣ ಅದು ಇದು ಅಂತ ಗುಣಗಾನ ವಿಚಾರಗಳನ್ನ ಬಿಡೋದು ಬೇಕು ಅಂತ ಅನ್ನೋದಾದ್ರೆ, ನಾವು ರಾಮಾಯಣವನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಮಹಾಭಾರತವನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಭಗವದ್ಗೀತೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಯ್ತು ಅಂತಾರೆ ನಿಜವಾಗ್ಲೂ ಅತ್ಯುತ್ತಮವಾದಂಥ ಜೀವನವನ್ನ ಬಾಳೋದಕ್ಕೆ ನಮಗೆ ಭಗವಂತ ಸಕಲ ರೀತಿಯಾದಂಥ ಜ್ಞಾನವನ್ನು ನಮಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಯಲ್ಲಿ ಕೊಟ್ಬಿಟ್ಟಿದ್ದಾರೆ. ಆದ್ರೆ ನಾವು ಇದನ್ನೆಲ್ಲ ಪಾಲನೆ ಮಾಡ್ತಾ ಇದೀವಾ? ಇಲ್ಲ. ಸೊ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಒಂದು.